ಬಿಹಾರ ಚುನಾವಣಾ ಕಣದಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿರುವಂತಹ ರಾಹುಲ್ ಗಾಂಧಿ ಸಕ್ಸಸ್ ಆಗ್ತಾರ? ನರೇಂದ್ರ ಮೋದಿ ಅಖಾಡಕ್ಕಿಳಿದ ಮೇಲೂ ರಾಹುಲ್ ಗಾಂಧಿ ಅವರ ಹವಾ ಹೀಗೆ ಇರುತ್ತಾ? ಕಾಂಗ್ರೆಸ್ ಪಕ್ಷ ಧೂಳಿನಿಂದ ಎದ್ದು ಬರುತ್ತಾ? ತೇಜಸ್ವಿ ಯಾದವ್ ಅವರಿಗೆ ಈ ಸಲನಾದ್ರೂ ಅವಕಾಶ ಸಿಗುತ್ತಾ? ನಿತೀಶ್ ಕುಮಾರ್ ರಾಜಕಾರಣ ಮುಕ್ತಾಯ ಆಗತ್ತಾ? ಮತದಾರರ ಪರಿಷ್ಕಾರ ಪಟ್ಟಿ ವಿವಾದವೇ ಈ ಸಲ ಮುಖ್ಯ ಚುನಾವಣಾ ವಿಷಯ. ರಾಷ್ಟ್ರ ರಾಜಕಾರಣಕ್ಕೆ ಮುನ್ನುಡಿ ಬರೆಯಲಿರುವಂತಹ ಬಿಹಾರ ಚುನಾವಣೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಷ್ಟ್ರ ರಾಜಕಾರಣದ ಮೇಲೆ ಬಿಹಾರ ಯಾವತ್ತೂ ಕೂಡ ಪರಿಣಾಮವನ್ನು ಬೀರಿದೆ, ತನ್ನ ಪ್ರಭಾವವನ್ನು ಬೀರಿದೆ. ಈ ಸಲವೂ ಬಿಹಾರದ ಚುನಾವಣೆ ಬಹಳ ಕುತೂಹಲವನ್ನ ಹುಟ್ಟಾಕಿದೆ. ಸದ್ಯ ಬಿಹಾರದ ಚುನಾವಣೆಯಲ್ಲಿ ಅಜೆಂಡವನ್ನ ಸೆಟ್ ಮಾಡ್ತಿರೋದು ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು. ಆದರೆ ಒಂದು ವಿಷಯವನ್ನು ನಾವು ಗಮನಿಸಬೇಕು, ಇನ್ನೂ ನರೇಂದ್ರ ಮೋದಿ ಅವರು ಬಿಹಾರ ಚುನಾವಣಾ ಕಣಕ್ಕೆ ಪ್ರವೇಶ ಮಾಡಿಲ್ಲ. ನರೇಂದ್ರ ಮೋದಿ ಅವರ ಪ್ರವೇಶ ಆದ್ಮೇಲೆ ಬಿಹಾರದ ಚುನಾವಣಾ ಕಣ ಹೇಗಾಗತ್ತೆ? ಆಗ್ಲೂ ರಾಹುಲ್ ಗಾಂಧಿ ಅವರ ಹವಾ ಹೀಗೆ ಇರುತ್ತಾ? ಅದು ಚುನಾವಣೆ ಮೇಲೆ, ಮತದಾನದ ಮೇಲೆ ಪರಿಣಾಮ ಬೀರುತ್ತಾ? ಈಗ ಬಿಹಾರದ ಅಖಾಡದಲ್ಲಿ ಏನೇನು ನಡೀತಿದೆ ಅನ್ನುವಂಥ ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಉತ್ತರ ಪ್ರದೇಶ ದೊಡ್ಡ ರಾಜ್ಯ, ಹಾಗಾಗಿ ರಾಷ್ಟ್ರ ರಾಜಕಾರಣದ ಮೇಲೆ ತನ್ನದೇ ಆದಂತಹ ಪ್ರಭಾವವನ್ನು ಹೊಂದಿದೆ. ಬಿಹಾರ ಚಿಕ್ಕದಿರ್ಬೋದು, ಆದರೆ ಅದರ ಪ್ರಭಾವ ದೊಡ್ಡದು. ರಾಷ್ಟ್ರ ರಾಜಕೀಯದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಬಹಳ ಹಿಂದಿನಿಂದಲೂ ಬಿಹಾರ ತನ್ನ ಪ್ರಭಾವವನ್ನು ಇಟ್ಕೊಂಡೇ ಬಂದಿದೆ. ಈ ಸಲ ಕೂಡ ಬಿಹಾರದ ವಿಧಾನಸಭಾ ಚುನಾವಣೆ ರಾಷ್ಟ್ರ ರಾಜಕಾರಣದ ಮೇಲೆ ಪ್ರಭಾವ ಬೀರುತ್ತೆ, ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸ್ತಿದೆ. ಸೊ ಈಗ ಬಿಹಾರದಲ್ಲಿ ನಡೀತಿರುವಂಥ ಬೆಳವಣಿಗೆಗಳನ್ನು ನೋಡಿದ್ರೆ, ಆರಂಭದಲ್ಲಿ ಕಾಂಗ್ರೆಸ್ನ ನಾಯಕ, ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮುನ್ನಡೆ ಸಾಧಿಸಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅವರು ಯಾವ ರೀತಿ ಮುನ್ನಡೆ ಸಾಧಿಸ್ತಿದ್ದಾರೆ ಅಂತಂದ್ರೆ, ಇಡೀ ಬಿಹಾರ ಚುನಾವಣೆಯ ಅಜೆಂಡಾ ಸೆಟ್ ಮಾಡ್ತಿರೋದೇ ರಾಹುಲ್ ಗಾಂಧಿ ಅವರು. ಒಂದು ರೀತಿಯಲ್ಲಿ ಅವರೀಗ ಡ್ರೈವಿಂಗ್ ಸೀಟ್ನಲ್ಲಿ ಇದ್ದಾರೆ. ರಾಹುಲ್ ಗಾಂಧಿ ಅವರು ಸೆಟ್ ಮಾಡ್ತಿರುವ ಅಜೆಂಡಾಗಳ ಪೈಕಿ ಮೊದಲ ವಿಷಯ ಮತದಾರರ ಪಟ್ಟಿಯ ವಿವಾದ. ಬಿಜೆಪಿ ನರೇಂದ್ರ ಮೋದಿ ಮತಗಳ್ತನವನ್ನ ಮಾಡ್ತಿದ್ದಾರೆ, ವೋಟರ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ, ಇಲ್ಲದೆ ಇರುವ ಮತದಾರರನ್ನ ಸೇರಿಸ್ತಿದ್ದಾರೆ, ಇರುವ ಮತದಾರರನ್ನ ಡಿಲೀಟ್ ಮಾಡ್ತಿದ್ದಾರೆ, ಆ ಮೂಲಕ ಚುನಾವಣೆಗಳನ್ನ ಗೆಲ್ತಿದ್ದಾರೆ ಅನ್ನುವಂತಹ ನಿರೂಪಣೆಯನ್ನ ರಾಹುಲ್ ಗಾಂಧಿ ಸೆಟ್ ಮಾಡ್ತಾ ಇದ್ದಾರೆ. ಹಿಂದೆ ಮಹಾರಾಷ್ಟ್ರದಲ್ಲಿ ಅವ್ರು ಗೆದ್ದಿದ್ದ ಅದೇ ರೀತಿ, ಹರಿಯಾಣದಲ್ಲಿ ಗೆದ್ದಿದ್ದ ಅದೇ ರೀತಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮತ್ತೆ ಗೆದ್ದು ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರ ಹಿಡಿಯಲಿಕ್ಕೆ ಮತಗಳ್ಳತನವೇ ಕಾರಣ ಅಂತೇಳಿ ರಾಹುಲ್ ಗಾಂಧಿ ಬಹಳ ಗಟ್ಟಿ ದನಿಯಲ್ಲಿ ಮತ್ತು ಬಹಳ ಸ್ಪಷ್ಟವಾದ ದನಿಯಲ್ಲಿ ಮಾತನಾಡ್ತಿದ್ದಾರೆ. ಇದು ಈಗ ಬಿಹಾರ ಚುನಾವಣೆಯಲ್ಲೂ ಕೂಡ ಪ್ರಮುಖ ವಿಷಯ ಆಗಿದೆ. ಒಂದ್ ಕಡೆ ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಇಷ್ಟು ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ರೆ, ಬಿಜೆಪಿ ಡಿಫೆನ್ಸಿವ್ ಮೋಡ್ಗೆ ಬಂದ್ಬಿಟ್ಟಿದೆ. ನರೇಂದ್ರ ಮೋದಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ, ಮತ್ತೊಬ್ಬ ಬಿಜೆಪಿ ನಾಯಕರಾಗ್ಲಿ ಅದರ ಬಗ್ಗೆ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಸೆಟ್ ಮಾಡ್ತಿರುವಂತ ಎರಡನೇ ಅಜೆಂಡಾ ಜಾತಿ ಗಣತಿ. ಇಡೀ ದೇಶದಲ್ಲಿ ಜಾತಿ ಇದೆ, ಜಾತಿ ವ್ಯವಸ್ಥೆ ಇದೆ, ಜಾತಿ ರಾಜಕಾರಣ ಇದೆ. ಆದರೆ ಬಿಹಾರದ ಜಾತಿ ರಾಜಕಾರಣವೇ ಬೇರೆ, ಸಿಕ್ಕಾಪಟ್ಟೆ ಪರಿಣಾಮಕಾರಿಯಾದದ್ದು. ಅದಕ್ಕೋಸ್ಕರವೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡುತ್ತೆ ಅಂತ ಘೋಷಣೆ ಮಾಡಿದ್ದು. ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲಿಕ್ಕೆ ಘೋಷಣೆ ಮಾಡಿರ್ಬೋದು, ಆದರೆ ಅದರ ನಿಜವಾದ ಶ್ರೇಯ ಹೋಗ್ಬೇಕಾಗಿರೋದು ರಾಹುಲ್ ಗಾಂಧಿ ಅವ್ರಿಗೆ. ಏಕೆಂದರೆ ರಾಹುಲ್ ಗಾಂಧಿ ಅವರ ಒತ್ತಡಕ್ಕೆ ಮಣಿದೇ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿರೋದು. ಜಾತಿ ಗಣತಿ ಬಗ್ಗೆ ಕೇಂದ್ರ ಸರ್ಕಾರ ಅಥವಾ ಬಿಜೆಪಿ ಕ್ರೆಡಿಟ್ ತೆಗೆದುಕೊಳ್ಳಿಕ್ಕೆ ಕಷ್ಟ ಆಗ್ತಿದೆ. ಯಾಕೆಂದ್ರೆ ಎಲ್ರಿಗೂ ಗೊತ್ತು ಇದು ರಾಹುಲ್ ಗಾಂಧಿ ಅವರು ಮಾಡಿಸಿರೋದು, ಅವರ ಒತ್ತಡ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಘೋಷಣೆ ಮಾಡಿರೋದು ಅಂತ. ಮೂರನೇದು, ರಾಹುಲ್ ಗಾಂಧಿಯವರ ಈ ಅಗ್ರೆಸಿವ್ ಅಪ್ರೋಚ್ ಇದೆಯಲ್ಲ, ಅದು ಕಾಂಗ್ರೆಸ್ನಲ್ಲಿ ಒಂದು ಹೊಸ ಹುರುಪನ್ನು ತಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮಾರ್ಚ್ನಲ್ಲಿ ಕೊನೆ, ಅಲ್ಲಿಂದ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಅಲ್ಲಿನ ಕಾಂಗ್ರೆಸ್ ನಾಯಕರು ಅಧಿಕಾರವನ್ನ ಕಂಡಿಲ್ಲ. ಅದರಿಂದಾಗಿ ಈ ಸಲ ರಾಹುಲ್ ಗಾಂಧಿಯವರು ಸಿಕ್ಕಾಪಟ್ಟೆ ಸ್ಪೀಡಾಗಿ ಮತ್ತೆ ಅಗ್ರೆಸಿವ್ ಆಗಿ ಮುನ್ನಡೀತಿರೋದ್ರಿಂದ ಈ ಸಲ ಆರ್ ಜೆ ಡಿ ಜೊತೆ ನಾವು ಸರ್ಕಾರ ರಚನೆ ಮಾಡಬಹುದು, ಮತ್ತೆ ಕಾಂಗ್ರೆಸ್ ನಿರ್ಣಾಯಕ ಪಾತ್ರ ವಹಿಸ್ಬೋದು ಅನ್ನುವಂತಹ ಹುಮ್ಮಸ್ಸು ಅಲ್ಲಿನ ಕಾಂಗ್ರೆಸ್ ನಾಯಕರಿಗೆ, ಕಾರ್ಯಕರ್ತರಿಗೆ ಬಂದಿದೆ. ಕಾಂಗ್ರೆಸ್ ಅನ್ನ ಅಷ್ಟರ ಮಟ್ಟಿಗೆ ಪುನಶ್ಚೇತನಗೊಳಿಸಿದಂಥ ಯಶಸ್ಸು ಕೂಡ ರಾಹುಲ್ ಗಾಂಧಿ ಅವರಿಗೆ ಸಲ್ತಾ ಇದೆ. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಅಂದ್ರೆ ತುರ್ತು ಪರಿಸ್ಥಿತಿಯ ನಂತರ ಬಿಹಾರದ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಸ್ಲೋಗನ್ ಅನ್ನ ಹೊರಡಿಸಿದ್ರು, ಆಧಾ ರೊಟ್ಟಿ ಕಾಯಂಗೆ ಇಂದಿರಾಜಿಕೋ ಬುಲಾಯಂಗೆ ಅಂತ. ಅಂದ್ರೆ ನಾವು ಅರ್ಧ ರೊಟ್ಟಿ ತಿಂತೀವಿ, ಇಂದಿರಾ ಇಂದಿರಾ ಗಾಂಧಿ ಅವ್ರನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ಕರ್ತರ್ತೀವಿ ಅನ್ನುವಂಥ ಘೋಷಣೆ ಅದು. ಈಗ ಅಂಥದೇ ಘೋಷಣೆಗಳು ಕೇಳಿಬರ್ತಾ ಇದ್ದಾವೆ ರಾಹುಲ್ ಗಾಂಧಿ ಅವರ ಬಗ್ಗೆ. ಅಷ್ಟು ಮಟ್ಟಿಗೆ ಕಾಂಗ್ರೆಸ್ ಅನ್ನ ರಾಹುಲ್ ಗಾಂಧಿ ಪುನಶ್ಚೇತನಗೊಳಿಸಿದ್ದಾರೆ ಅಲ್ಲಿ. ನಾಲ್ಕನೇದು, ನಿತೀಶ್ ಕುಮಾರ್ ಅವರಿಗೆ ಇರುವಂತಹ ಆಡಳಿತ ವಿರೋಧಿ ಅಲೆ.
ಇದು ಬಹುಶಃ ಬಿಜೆಪಿಯವ್ರಿಗೂ ಗೊತ್ತು, ನಿತೀಶ್ ಕುಮಾರ್ ಲಾಸ್ಟ್ ಟೈಮ್ ಇದ್ದಷ್ಟು ವರ್ಚಸ್ಸನ್ನು ಉಳಿಸ್ಕೊಂಡಿಲ್ಲ ಅಂತ. ಆ ಕಾರಣಕ್ಕೋಸ್ಕರ ಅವರು ಚಿರಾಗ್ ಪಾಸ್ವಾನ್ ಅವರನ್ನ ಮುಂದೆ ಬಿಡುವಂಥ ಕೆಲಸವನ್ನ ಮಾಡಿದ್ರು. ಆದ್ರೆ ಅದು ಬೇರೆ ರೀತಿ ಆಗ್ತಾ ಇದೆ. ಏನಂತಂದ್ರೆ, ನಿತೀಶ್ ಕುಮಾರ್ ಬಿಹಾರದಲ್ಲಿ ಲಾಲೂ ಪ್ರಸಾದ್ ಯಾದವ್ ನಂತರ ಕಂಡು ಬಂದಂಥ ದೊಡ್ಡ ಹಿಂದುಳಿದ ವರ್ಗದ ನಾಯಕ. ಈಗ ಈ ಹಿಂದುಳಿದ ವರ್ಗದ ನಾಯಕನನ್ನ ಪಕ್ಕಕ್ಕೆ ಸರಿಸಿ ಅಥವಾ ಹಿಂದಕ್ಕೆ ಸರಿಸಿ ದಲಿತ ಸಮುದಾಯದ ಚಿರಾಗ್ ಪಾಸ್ವಾನ್ ಅವರನ್ನ ಕರ್ತರ್ತಿದ್ದಾರೆ ಅನ್ನುವಂತಹ ವಿಶ್ಲೇಷಣೆಗಳು, ವ್ಯಾಖ್ಯಾನಗಳು, ಮಾತುಗಳು ಕೇಳಿಬರ್ತಿದ್ದಾವೆ. ಚಿರಾಗ್ ಪಾಸ್ವಾನ್ ಅವರನ್ನ ಎಷ್ಟು ಮುಂದಕ್ಕೆ ತರ್ತಾರೋ ಅಷ್ಟರ ಮಟ್ಟಿಗೆ ಹಿಂದುಳಿದ ವರ್ಗಗಳ ಮತಗಳು ಅಥವಾ ಜಾತಿಗಳ ಮತಗಳು ಹಿಂದೆ ಸರಿಬಹುದು ಎನ್ನುವಂಥ ಆತಂಕ ಬಿಜೆಪಿಗೆ ಕಾಡ್ತಿದೆ. ನಿತೀಶ್ ಅವ್ರನ್ನ ಉಳಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ, ಯಾಕೆಂದ್ರೆ ಅವ್ರಿಗೆ ಆಡಳಿತ ವಿರೋಧಿ ಅಲೆ ಇದೆ. ಹಾಗಂತೇಳಿ ಚಿರಾಗ್ ಪಾಸ್ವಾನ್ ಅವರನ್ನ ಮುಂದಕ್ಕೆ ತರಲಿಕ್ಕೂ ಆಗ್ತಾ ಇಲ್ಲ. ಇದು ಬಿಜೆಪಿಯ ಸಮಸ್ಯೆ ಆಗಿದೆ. ಆಬ್ವಿಯಸ್ಲಿ ಅದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗ್ತಿದೆ, ಕಾಂಗ್ರೆಸ್ಗೆ ಮತ್ತೆ ಆರ್ ಜೆ ಡಿಗೆ. ಇದಲ್ಲದೆ ನಿತೀಶ್ ಕುಮಾರ್ ಅವ್ರಿಗೆ ಕಳೆದ ಬಾರಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಬಲ ನೀಡಿದಂಥವ್ರು ಮಹಿಳಾ ಮತದಾರರು. ಈ ಸಲ ಮಹಿಳಾ ಮತದಾರರು ಬೆಲೆ ಏರಿಕೆ ಮತ್ತಿತರ ಕಾರಣಗಳಿಗೋಸ್ಕರ ನಿತೀಶ್ ಕುಮಾರ್ ಪರ ಇಲ್ಲ ಅನ್ನುವಂತಹ ಸಮೀಕ್ಷೆ ವರದಿ ಬಿಜೆಪಿ ಹೈಕಮಾಂಡ್ಗೆ ತಲುಪಿದೆಯಂತೆ. ಐದನೇ ವಿಷಯ ಬಿಜೆಪಿ ಕ್ರೈಸಿಸ್. ಇದು ಕಾಂಗ್ರೆಸ್ಗೆ ವರದಾನ ಆಗ್ತಾ ಇದೆ. ಹೇಗೆ ಅಂದ್ರೆ, ರಾಷ್ಟ್ರ ಮಟ್ಟದಲ್ಲಿ ಈಗ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂಥ ಒಂದು ವಿಷಯ ಪೆಂಡಿಂಗ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ನಡುವೆ ಶೀತಲ ಸಮರ ನಡೀತಿದೆ. ಅದಲ್ಲದೆ ಸೆಪ್ಟೆಂಬರ್ ಹದಿನೇಳರ ನಂತರ ಮೋದಿಯವರು ಮುಂದುವರಿಯಕ ಬೇಗವಾ ಬೇಡವಾ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಒನ್ಸ್ ಅಗೇನ್ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಡುವೆ ಶೀತಲ ಸಮರ ನಡೀತಿದೆ. ಮೋಹನ್ ಭಾಗವತ್ ಒಮ್ಮೆ ಹೇಳಿದ್ರು ಎಪ್ಪತ್ತೈದು ವರ್ಷ ಆದವರು ಹುದ್ದೆ ಬಿಟ್ಕೊಡ್ಬೇಕು ಅಂತ. ಈಗ ಇತ್ತೀಚೆಗೆ ಹೇಳ್ತಿದ್ದಾರೆ ನಾನು ಹಂಗೆ ಹೇಳಿಲ್ಲ ಅಂತ. ಅಂದ್ರೆ ಆರ್ ಎಸ್ ಎಸ್ನ ಡೈಲಮಾ ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಆರ್ ಎಸ್ ಎಸ್ ಬಹಳ ಪರಿಣಾಮಕಾರಿಯ ಕೆಲಸ ಮಾಡಿದ್ರಿಂದ ಮಹಾರಾಷ್ಟ್ರ ಮತ್ತು ಹರಿಯಾಣ ಚುನಾವಣೆಯನ್ನ ಬಿಜೆಪಿ ಗೆದ್ದಿತ್ತು. ಅಲ್ಲಿ ಸೋದೆ ಬಿಡ್ತವೆ ಅನ್ನುವಂಥ ಸಮೀಕ್ಷೆಗಳ ವರದಿ ಇತ್ತು, ಆದ್ರೂ ಕೂಡ ಬಿಜೆಪಿ ಗೆದ್ದಿತ್ತು because of R S ಎಸ್ನ ಕೆಲಸ ಕಾರಣಕ್ಕೋಸ್ಕರ. ಈಗ ಇಲ್ಲಿ ಆರ್ ಎಸ್ ಎಸ್ ಅಷ್ಟು ಪರಿಣಾಮಕಾರಿಯಾಗಿ ತೊಡಗಿಸ್ಕೊಳ್ತಾ ಇಲ್ಲ. ಯಾಕೆ ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಡುವೆ ಸಮನ್ವಯತೆ ಇಲ್ಲದೆ ಇರುವ ಕಾರಣಕ್ಕೆ ಅಂತ ಹೇಳಲಾಗ್ತಿದೆ. ಒನ್ಸ್ ಅಗೇನ್ ಇದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಅಂತ ಅನ್ನಿಸ್ತಾ ಇದೆ. ಮೇಲ್ನೋಟಕ್ಕೆ ಈ ಐದು ಅಂಶಗಳು ರಾಹುಲ್ ಗಾಂಧಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಅನ್ನೋ ರೀತಿ ಇದಾವೆ. ಆದರೆ ಒಂದಂಶವನ್ನು ಗಮನಿಸಬೇಕು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇನ್ನೂ ಕೂಡ ಬಿಹಾರ ಚುನಾವಣೆಗೆ ಪೂರ್ಣ ಪ್ರಮಾಣದಲ್ಲಿ ಪ್ರವೇಶ ಮಾಡಿಲ್ಲ. ನರೇಂದ್ರ ಮೋದಿ ಡೆಫಿನೆಟ್ಲಿ ಬಿಹಾರದ ಬಗ್ಗೆ ಸೀರಿಯಸ್ ಆಗಿದ್ದಾರೆ. ಇಲ್ಲದೇ ಇದ್ದರೆ ಪೆಹಲ್ಗಾಮ ದಾಳಿ ಆದ ಸಂದರ್ಭದಲ್ಲಿ ವಿದೇಶದಿಂದ ವಾಪಸ್ಸಾದಂಥ ಮೋದಿ ನೇರವಾಗಿ ಪೆಹಲ್ಗಾಮ್ಗೆ ಹೋಗ್ತಾ ಇದ್ರು. ಬಿಹಾರಕ್ಕೆ ಯಾಕೆ ಬಂದರು ಅಂದರೆ ಬಿಹಾರದ ಚುನಾವಣೆ ಗೆಲ್ಲೋದು ಮೋದಿಗೆ, ಬಿ ಜೆ ಪಿಗೆ ಬಹಳ ಬಹಳ ಅಗತ್ಯ ಇದೆ. ಬಿಹಾರದಲ್ಲಿ ಬಿ ಜೆ ಪಿ ಸೋತ್ರೆ ರಾಷ್ಟ್ರ ಮಟ್ಟಕ್ಕೊಂದು ಬೇರೆದೇ ರೀತಿಯ ಸಂದೇಶ ಹೋಗ್ಬಿಡುತ್ತೆ.
ಬಿಜೆಪಿ ಸೋತ್ರೆ ಅಂದ್ರೆ ಆಬ್ವಿಯಸ್ಲಿ ಅಲ್ಲಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಗೆಲ್ಲುತ್ತೆ, ಇಂಡಿಯಾ ಮೈತ್ರಿಕೂಟ ಗೆಲ್ಲುತ್ತೆ ಅಂತಾನೆ ತಾನೇ ಅರ್ಥ. ಹಾಗೆ ನೋಡಿದ್ರೆ ಇದು ಬರೀ ಬಿಜೆಪಿಗಷ್ಟೇ ಅಲ್ಲ, ಕಾಂಗ್ರೆಸ್ಗೂ ಮತ್ತು ಇಂಡಿಯಾ ಘಟಬಂಧನ್ಗೂ ಕೂಡ ಬಹಳ ನಿರ್ಣಾಯಕವಾದಂಥ ಚುನಾವಣೆ. ಯಾಕೆಂದ್ರೆ ಇಡೀ ದೇಶದ ಮೇಲೆ ಅದು ಪರಿಣಾಮವನ್ನ ಬೀರುತ್ತೆ ಅನ್ನುವ ಕಾರಣಕ್ಕೋಸ್ಕರ. ಅದೇ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿಯವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇವ್ರನ್ನೆಲ್ಲವರನ್ನ ಕರೆಸಿ ಬಿಹಾರದಲ್ಲಿ ಅದೇ ಇಂಡಿಯಾ ಮೈತ್ರಿಕೂಟ ಒಗ್ಗಟ್ಟಿನಲ್ಲಿದೆ, ಕಾಂಗ್ರೆಸ್ ಸಶಕ್ತವಾಗಿದೆ, ಕಾಂಗ್ರೆಸ್ ಪರವಾದಂಥ ಅಲೆ ಇದೆ ಅನ್ನುವಂಥ ಸಂದೇಶಗಳನ್ನ ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರೆಲ್ಲರನ್ನ ಕರೆಸ್ಕೊಂಡಿತ್ತು. ಸಿದ್ದರಾಮಯ್ಯ ಕೂಡ ಇಡೀ ಏನೋ ಅವರ ಆಪ್ತರನ್ನ ದೊಡ್ಡ ಸಂಖ್ಯೆಯಲ್ಲಿ ಕರ್ಕೊಂಡೋಗಿ ಅಲ್ಲಿ ಪ್ರಚಾರ ಮಾಡಿ ಬಂದಿದ್ದಾರೆ. ಡಿ ಕೆ ಶಿವಕುಮಾರ್ ಕೂಡ ಹೋಗಿದ್ರು, ಅವರು ಕೂಡ ಅವರ ಆಪ್ತರ ಜೊತೆ ಹೋಗಿ ಎರಡು ಮೂರು ದಿನ ಅಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ. ಸೊ ಅಂದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳಿಗೆ ಬಿಹಾರ ಚುನಾವಣೆ ಬಹಳ ಬಹಳ ಮುಖ್ಯ. ಮೋದಿ ವಿಷಯಕ್ಕೆ ಬರೋದಾದ್ರೆ ಅವರು ಪೆಹಲ್ಗಾಮ ಹೋಗೋದನ್ನು ಬಿಟ್ಟು ಬಿಹಾರಕ್ಕೆ ಹೋಗಿದ್ರು. ಆಗ ಬಹಳ ಟೀಕೆ ವ್ಯಕ್ತ ಆಗಿತ್ತು. ಅಲ್ಲಿ ಏನು ಪೆಹಲ್ಗಾಮದಲ್ಲಿ ಇಪ್ಪತ್ತ್ಮೂರು ಜನ ಪ್ರಯಾಣಿಕರು ಸತ್ತಿದ್ರು, ಆದರೂ ಕೂಡ ಪೆಹಲ್ಗಾಮಕ್ಕೆ ಭೇಟಿ ಕೊಡದೆ ಬಿಹಾರಕ್ಕೆ ಹೋಗಿದ್ರು ಅಂತ. ಬಟ್ ಅವ್ರೇನು ತಲೆ ಕೆಡಿಸ್ಕೊಳ್ಳಿಲ್ಲ, ಬಿಹಾರಕ್ಕೆ ಹೋಗಿದ್ರು, ಚುನಾವಣಾ ಭಾಷಣವನ್ನು ಮಾಡಿದ್ರು, ಅಲ್ಲಿ ನಗ್ನಗ್ತಾ ಫೋಸ್ ಕೊಟ್ಟಿದ್ರು, ಒಂದ್ಸೆಕೆಂಡ್ ಅದು ಟೀಕೆ ಆಗಿತ್ತು. ಸೊ ಒಟ್ಟಿನಲ್ಲಿ ಬಿಹಾರ ಚುನಾವಣೆಯನ್ನ Modi, B J P, R S S ಬಹಳ ಗಂಭೀರವಾಗಿ ಪರಿಗಣಿಸಿವೆ. ಅದರಿಂದಾಗಿ ಮೋದಿ ಪೂರ್ಣ ಪ್ರಮಾಣದಲ್ಲಿ ಬಿಹಾರ ಚುನಾವಣಾ ಕಣಕ್ಕೆ ಎಂಟ್ರಿ ಆದಮೇಲೆ ಡೆಫಿನೆಟ್ಲಿ ಪರಿಸ್ಥಿತಿ ಸ್ವಲ್ಪ ಬದಲಾಗ್ಬೋದು. ಈಗೇನು ಕಾಂಗ್ರೆಸ್ ಒಂದು ಹವಾ ಕ್ರಿಯೇಟ್ ಆಗ್ತಿದೆಯಲ್ಲ ರಾಹುಲ್ ಗಾಂಧಿ ಅವ್ರ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಅಥವಾ ಇಂಡಿಯಾ ಮೈತ್ರಿಕೂಟದ ಬಗ್ಗೆ, ಸೊ ಆ ಪರಿಸ್ಥಿತಿ ಬದಲಾಗ್ಬೋದು. ಇನ್ಫ್ಯಾಕ್ಟ್ ಲಾಸ್ಟ್ ಟೈಮ್ ಕೂಡ ಅದೇ ರೀತಿ ಆಗಿತ್ತು. ಮೊದಲಿಗೆ ತೇಜಸ್ವಿ ಯಾದವ್ ಈ ಸಲ ಸ್ವೀಪ್ ಮಾಡಿಬಿಡ್ತಾರೆ ಅನ್ನೋ ರೀತಿ ಇತ್ತು, ಆದರೆ ಲಾಸ್ಟಲ್ಲಿ ಪರಿಸ್ಥಿತಿ ಬದಲಾಯಿತು. ಈ ಸಲವೂ ನರೇಂದ್ರ ಮೋದಿ ಅವ್ರು ಬಂದ ಮೇಲೆ ಅಲ್ಲಿನ ಚಿತ್ರಣ ಬದಲಾಗ್ಬೋದು, ಅದನ್ನ ಅಲ್ಲೆಗೆಳಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸದ್ಯಕ್ಕಂತೂ ರಾಹುಲ್ ಗಾಂಧಿ ಹವಾ ಇದೆ, ಅದು ಎಲ್ಲಿವರೆಗೆ ಮುಂದುವರಿಯುತ್ತೆ ನೋಡಬೇಕು. ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.